ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ.
ವಿ ಕ ರ ವೇದಿಕೆಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ. Independent sangram news ಗೆ ಸ್ವಾಗತ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಧಾರವಾಡದ ನಿವೃತ್ತ ನೌಕರರ ಭವನದಲ್ಲಿ ಎಪ್ಪತ್ತನೇ ನಾಡ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ರಾಜ್ಯೋತ್ಸವದ ಅಂಗವಾಗಿ ಸಮಾಜ ಸೇವಕರಿಗೆ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಧ್ವಜಾರೋಹಣ ಮಾಡಿ ಗೌರವ ಸೂಚಿಸಲಾಯಿತು. ಕನ್ನಡದ ತಾಯಿ ಭುವನೇಶ್ವರಿ ತಾಯಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕನ್ನಡ ನಾಡು ನುಡಿಯನ್ನ ಮೊದಲು ನಾವು ಗೌರವಿಸೋಣ, ನಮ್ಮ ಭಾಷೆ ನಮ್ಮ ನಾಡು ಮೊದಲು ಗೌರವಿಸೋಣ, ನಂತರ ಪರರ ಭಾಷೆಯನ್ನ ಕಲಿಯೋಣ, ಮೊದಲು ಕನ್ನಡಕ್ಕೆ ಆದ್ಯತೆ ನೀಡಿ ಎಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕರಾದ ತುಕಾರಾಂ ಮೋಹಿತೆರವರು ಹೇಳಿದರು. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ರಾಜ್ಯ ಉಪಾಧ್ಯಕ್ಷರಾದ ಮಂಜುಳಾ ಕುಶಪ್ನವರವರು ಮಾತನಾಡಿ, ನಮ್ಮ ತಾಯಿಯನ್ನ ನಾವು ಯಾವ ರೀತಿ ಗೌರವಿಸುತ್ತೇವೋ ಅದೇ ರೀತಿ ನಾವು ಎಷ್ಟೇ ಬೆಳೆದರೂ, ಎಷ್ಟೇ ವಿದ್ಯಾಭ್ಯಾಸ ಪಡೆದರೂ, ಎಲ್ಲೇ ಇದ್ದರೂ ಸಹ ಕನ್ನಡ ಮಾತನಾಡುವುದನ್ನು ಬಿಡಬಾರದು ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಮಹಾದೇವಪ್ಪ ದಂಡಿನ್, ವಿವಿಧ್ ಮತ್ತೂರ್, ಎಸ್ಎಸ್ ಕನವಿ, ಕುಮಾರ್ ಚಿಕ್ಕೂರ್, ಕನಗಿನ್ ಸರ್, ಶ್ರೀಕಾಂತ್ ಎಲಿಗಾರ್, ಬಸವರಾಜ್ ಅಳ್ಳಿಕಟ್ಟಿ, ಹುಸೇನ್ ಸಾಬ್ ಮುಲ್ಲಾನ್ನವರ್, ನಾಗರಾಜ್ ಪೂಜಾರ್, ಅಮರೇಶ್ ಕಡೂರ್, ಸನ್ಗೌಡರ್ ಸೇರಿದಂತೆ ಅನೇಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕಲ್ಯಾಣ್ ಶೆಟ್ಟರ್, ಪುಷ್ಪಾ ನವಲ್ಗುಂದ್, ರೇಣುಕಾ ನಿಂಬಣ್ಣವರ್, ಕವಿತಾ ಕೆರೆದಾಳ್, ಮುಗದೆಪ್ಪ ಪರೋಟಿ, ಸವಿತಾ ಜಾಬುಡಿಕಾರ್, ಅನ್ನಪೂರ್ಣ ತುರ್ಮರಿ, ಭಾರತಿ ದಳವಾಯಿ, ವಸಂತಿ ಬಸಪ್ಪನವರ್, ನೀಲಮ್ಮ ಅಂಗಡಿ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರು, ನಿವೃತ್ತ ನೌಕರರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ಮನಸ್ಸುಗಳಿಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ ಈ ವೇದಿಕೆ ಕಾರ್ಯಕ್ರಮ ಈಗ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಮ್ಮ ನಿವೃತ್ತ ನೌಕರರ ಸಂಘದ ಒಂದು ಸಹಯೋಗದಲ್ಲಿ ನಡೀತಾ ಇದೆ.
ಬೋಲೋ ಭಾರತ್ ಮಾತಾ ಕಿ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ.
ಗಣನ ಶಿಲ್ಪ ಕಲೆಯಚ್ಚರೆ ಕರಗೋಡು ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು.
ಕೂಡ ವೇದಿಕೆ ಆಗಮಿಸ್ಬೇಕು. ಬಂದಾರಲ್ರಿ? ಹಾ, ಬಂದಾರ. ಬೋಲೋ ಕರ್ನಾಟಕ ಮಾತಾ ಕಿ.
ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನವೆಂಬರ್ ಒಂದನೇ ತಾರೀಕು ಆಚರಣೆ ಮಾಡಿ ಬಿಡುವಂಥದ್ದಲ್ಲ. ಕನ್ನಡ ನಾಡು ನುಡಿ ಜಲ ಭಾಷೆ ವಿಷಯ ಬಂದಾಗ ಮೊದಲು ಬೀದಿಗಿಳಿದು ಹೋರಾಟ ಮಾಡುವ ಸಂಘಟನೆ ಯಾವುದಾದರೂ ಇದೆ ಅಂತಂದ್ರ ಹೆಮ್ಮೆ ಪಟ್ಟುಕೊಂಡು ಹೇಳಬೇಕು, ಅದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಹಲವಾರು ಭಾಷೆಗಳಿರ್ಬೋದು, ಹಲವಾರು ಸಮಾಜದವರಿರ್ಬೋದು, ಆದರೆ ಕನ್ನಡ ನಾಡು ನುಡಿ ಜಲದ ಭಾಷೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಬರೀ ವಿದ್ಯಾರ್ಥಿಗಳನ್ನ ನಮ್ಮ ಮನೆ ಮಕ್ಕಳು ನಾವೆಲ್ಲ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಕಳಿಸ್ತಾ ಇದ್ದೇವೆ, ಆ ಕಲಿಸ್ತಾ ಇದ್ದೇವೆ. ಆ ಕಾರಣದಿಂದ ಕನ್ನಡ ಶಾಲೆಗಳೆಲ್ಲ ಮುಚ್ಚಿ ಹೋಗ್ತಾ ಇದ್ದಾವೆ. ಆ ಕನ್ನಡ ಶಾಲೆಗಳು ತೆರಿಬೇಕಂದ್ರ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಸಂಘಟನೆಗಳು ಬೇಕೇ ಬೇಕಾಗೈತಿ. ಇವತ್ತು ಯಾರು ಹೋರಾಟ ಮಾಡುವಂತರಿಲ್ಲ. ಏನು ಇಂಥ ಸಂಘ ನಾವು ಸಮಾಜ ಸೇವೆ ಮಾಡಲು ಮತ್ತು ಕನ್ನಡ ಭಾಷೆ ನೆಲ ಉಳಿಯಲು ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಸ್ಥಾಪನೆ ಮಾಡಬೇಕಾದಂತಹ ಸಂದೇಶ ಬಂದಿದೆ ಬಂಧುಗಳೇ. ತಾವೆಲ್ಲರೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯತ್ವವನ್ನು ಪಡೆಯಿರಿ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಸೇರಿರಿ. ನಾಡು ನುಡಿ ಜಲ ಭಾಷೆಯ ವಿಷಯ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಕರ್ನಾಟಕವನ್ನ ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಾವೊಟ್ಟ ಹೋರಾಟ ಮಾಡಿದ್ರ ನಮ್ಮ ನಾಡು ಜಲ ಭಾಷೆ ಉಳಿಯಲ್ಲ. ಪ್ರತಿಯೊಬ್ಬ ಮನೆಯಲ್ಲೂ ಪ್ರತಿಯೊಬ್ಬರು ಒಂದು ಸಂಘಟನೆ ಕನ್ನಡ ನಾಡು ನುಡಿಗೋಸ್ಕರ ತಮ್ಮ ಮನೆಯಂತ ಕನ್ನಡ ಶಾಲೆಯನ್ನು ಹಾಕಿಕೊಂಡು ನಮ್ಮ ಪ್ರತಿಯೊಬ್ಬರು ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಯಾಕಂತಂದ್ರ ಆ ಕಡೆ ನೋಡಿದ್ರೆ ಆಂಧ್ರ ಪ್ರದೇಶದವರು, ತಮಿಳುನಾಡದವರು, ಈ ಕಡೆ ನೋಡಿದ್ರೆ ಮಹಾರಾಷ್ಟ್ರದವರು ನಮ್ಮನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನಮ್ಮ ಜಲವನ್ನು ಕಸಿದುಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತಕ್ಕ ಉತ್ತರವನ್ನ ನಾವು ಈಗಾಗಲೇ ಕೊಟ್ಟಿದ್ದೇವೆ, ಇನ್ನು ಮುಂದಾದರೂ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಜಲ ಜಲ ನೆಲ ಭಾಷೆ ವಿಷಯಕ್ಕೆ ಯಾರಾದರೂ ಬಂದರೆ ರಕ್ತವನ್ನಾದರೂ ಚೆಲ್ಲುತ್ತೇವೆ, ಜಾಗವನ್ನು ನೆಲವನ್ನು ಭಾಷೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ ಅಂತ ಈ ವೇದಿಕೆ ಮುಖಾಂತರ ಆ ಮೂರ್ಖರಿಗೆ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದೇವೆ ಬಂಧುಗಳೇ.
ಎಲ್ಲರೂ ಸೇರಿ ನಮ್ಮ ನಾಡು, ಜಲ, ಭಾಷೆ, ನಾವೆಲ್ಲರೂ ಕರ್ನಾಟಕದ ನೀರನ್ನು ಕುಡಿತೇವೆ, ಕರ್ನಾಟಕದ ಅನ್ನವನ್ನು ತಿಂತೇವೆ ಮತ್ತು ಕರ್ನಾಟಕದ ಗಾಳಿಯಲ್ಲಿ ಬರ್ತಾ ಇದ್ದೇವೆ. ಆ ಕಾರಣಕ್ಕಾದರೂ ನಾವು ನಮ್ಮ ಕನ್ನಡ ನಾಡು, ನುಡಿ, ಜಲ, ಭಾಷೆಗೋಸ್ಕರ ಹೋರಾಟ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ, ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ.
ಈ ಕನ್ನಡ ರಾಜ್ಯೋತ್ಸವವನ್ನು ನೀವು ಆಚರಿಸಿದ್ದಕ್ಕೆ ನನಗೆ ಖುಷಿ. ಯಾಕೈತಂದ್ರ ಇಷ್ಟೆಲ್ಲ ವಯಸ್ಸಾಗೈತಿ ಹಿರಿಯರ, ನಿಮ್ಮೆಲ್ಲರ ಸಮಯಕ್ಕಿಂತನೂ ಹಿರಿಯರ ಸಂಬಂಧ ನಮಗೆ ಭಾಳಷ್ಟು ಖುಷಿ. ಅವ್ರಷ್ಟ ಯುವಕರಂಗ ಭಾಳ ಓಡಾಡಿ ಎಲ್ಲ ಮುಖ್ಯ ಮುಂಚಿತವಾಗಿ ಇವನ್ನೆಲ್ಲವನ್ನು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಕ್ಕೆ ಹಾಗೂ ಯಾವತ್ತೂ ಈ ಆ, ವಿಜಯ ಕರ್ನಾಟಕದ ಆ, ರಕ್ಷಣಾ ವೇದಿಕೆಯ ಎಲ್ಲ ನಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಯಾವತ್ತೂ ನಮ್ಮ ಆ, ಈ ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ನಡೆಸಿದ್ರು. ಅವ್ರ ಬಗ್ಗೆ ಪರಿಚಯ ನಮಗೆ ಕಡಿಮೆ, ಆದ್ರೆ ಬಂದಾಗಿಂದ ಅವರ ಎಲ್ಲರನ್ನ ಎಲ್ಲ ರೀತಿಯಿಂದ ಒಂದು ಕಾರ್ಯಕ್ರಮವನ್ನು ವಿಶೇಷ ಮಾಡಿದಂಥ ಎಲ್ಲ ಹಿರಿಯರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೇ ತಾಯಿ ಭುವನೇಶ್ವರಿ ತಾಯಿಯವರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವಕ್ಕೆ. ಕನ್ನಡ ನಾಡಿನ ಮಂದಿರದ ಹೂಲೇಸು, ಸಾವಿರ ಸಂಧಿಸಿದ ಮಂದಿಯೊಳಗೆ ನನ್ನ ಕುನ್ನ ಕನ್ನಡವೇ ಲೇಸು, ಎಲ್ಲೇ ಹೋದರೂ ನಾನು ಕನ್ನಡ ಕನ್ನಡಿಗನೆಂಬ ಹೇಳುವ ಒಂದು ಸೊಗಸಾದ ಕನ್ನಡ ಪದವೇ ಲೇಸು ಎಂದು ಹೇಳುತ್ತಾ ಇವತ್ತಿನ ದಿನ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸಿರುವಂತ ನನ್ನ ಎಲ್ಲ ಸದಸ್ಯರಿಗೂ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ಹಾಗೂ ನಿವೃತ್ತ ನೌಕರ ಭವನದ ಎಲ್ಲ ಹಿರಿಯರಿಗೂ ಕೂಡ ನಾನು ಸ್ವಾಗತವನ್ನು ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿನ ಕನ್ನಡಮ್ಮನ ಒಂದು ಹುಟ್ಟುಹಬ್ಬನಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬಹುದು. ಯಾಕಂದ್ರೆ ಪ್ರತಿಯೊಬ್ಬರ ಹುಟ್ಟುಹಬ್ಬನ ಆಚರಣೆ ಮಾಡ್ತೇವೆ, ಆದ್ರೆ ನಮಗೆ ಜನ್ಮ ಕೊಟ್ಟ ತಾಯಿಯ ಒಂದು ಹುಟ್ಟುಹಬ್ಬ ಆಚರಣೆ ಮಾಡುವಂತ ದಿನ ಯಾವತ್ತಪ್ಪ ಅಂದ್ರೆ ನವೆಂಬರ್ ಒಂದನೇ ತಾರೀಕು. ಜೋರಾದ ಚಪ್ಪಾಳೆ ಬರ್ಬೇಕು. ಜನನಿ ಜನ್ಮ ಭೂಮಿಶ್ಯ ಸ್ವರ್ಗತಿಪಿ ಗರಿಷ್ಯ. ಜನನಿ ಮತ್ತು ಜನ್ಮ ಭೂಮಿ ಅನ್ನುವುದು ಸ್ವರ್ಗಕ್ಕಿಂತ ಮಿಗಿಲಾದದ್ದು. ಹಾಗಾಗಿ ಹೆತ್ತ ತಾಯಿಯನ್ನು ಯಾರು ಗೌರವಿಸುತ್ತಾರೋ ಹಾಗೂ ಕನ್ನಡದ ಒಂದು ಅಭಿಮಾನವನ್ನು ಯಾರ ಮನಸ್ಸಿನಲ್ಲಿ ಮೂಡುತ್ತದೆಯೋ ಅಂತ ಪ್ರತಿಯೊಬ್ಬ ಕನ್ನಡಿಗನು ಈ ಸಮಾಜದಲ್ಲಿ ಒಂದು ಗೌರವ ವ್ಯಕ್ತಿಯಾಗಿ ಬೆಳೀತಾನ ಅನ್ನೋದಕ್ಕೆ ಒಂದು ಉದಾಹರಣೆ. ಈ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲಿ ಸತತವಾಗಿ ಎರಡನೇ ವರ್ಷ ಈ ನವೆಂಬರ್ ಒಂದು ಕಾರ್ಯಕ್ರಮ ಆಚರಣೆ ಮಾಡೋದು. ಎಲ್ಲ ನಿವೃತ್ತ ನೌಕರ ಅವರೆಲ್ಲ ನಮ್ಮ ಹಿರಿಯರು ನಮಗೊಂದು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂದ್ರೆ ಪ್ರತಿ ವರ್ಷ, ಹೋದ ವರ್ಷ ಆಯ್ತು, ಈ ವರ್ಷ ಎರಡನೇ ವರ್ಷ ಅವ್ರು ನಮಗೆ ಸಾಕಷ್ಟು ಸಹಾಯ ಸಹಕಾರ ಮಾಡಿ ನಮ್ಮ ವಿಜಯಕರ ರಕ್ಷಣಾ ವೇದಿಕೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಯಾವಾಗೂ ಧನ್ಯವಾದ ಹೇಳ್ತೇವೆ. ಕನ್ನಡ ಎಂಬ ಪದ ಹೆಂಗಿದೆ ಅಂದ್ರೆ ನಮ್ಮ ಕನ್ನಡ ತಾಯಿ, ತಾಯಿಯನ್ನ ನೋಡ್ರಿ, ಯಾವಾಗೂ ತಾಯಿ ಕುರುಪಿ ಆಗಿರ್ಲಿ ಹೆಂಗೆ ಇರ್ಲಿ ನಾವು ಹೆತ್ತ ತಾಯಿ ಅಂತ ಕರಿತೇವೆ. ಬಾಜು ಮನ್ಯಾಗ ಒಂದ್ ಚಂದ ಬಹಳ ಸುಂದರವಾಗಿದ್ದಾಳ ಅಂತ ಅವ್ರಿಗೆ ಅಮ್ಮ ಅಂತ ಕರೆಯೋಕ್ಕಾಗೋದಿಲ್ಲ. ಹಾಗಾಗಿ ಯಾವಾಗಿದ್ರು ನನ್ನ ಕನ್ನಡ ಭಾಷೆಗೆ ಆದ್ಯತೆಯನ್ನು ಕೊಡೋಣ. ಮೊದಲು ನಾವು ಕನ್ನಡವನ್ನು ಕಲಿಯೋಣ. ನಾವು ಕನ್ನಡವನ್ನು ಕಲಿತು ನಮ್ಮ ಮಕ್ಕಳಿಗೂ ಕನ್ನಡವನ್ನು ಕಲಿ ಕಲಿಸೋಣ. ಕನ್ನಡ ನಾಡು ನುಡಿ ಸಂಸ್ಕೃತಿ ಬಂದಾಗ ಪ್ರತಿಯೊಂದು ಹೆಣ್ಣು ನನ್ನ ದೇಶ, ನನ್ನ ಒಂದು ದೇಶ, ನನ್ನ ತಾಯಿಯ ಭಾಷೆ, ಅದಕ್ಕೆ ಎಲ್ಲೇ ಏನೋ ಒಂದು ಕಪ್ಪು ಚುಕ್ಕೆ ಬಂದರೂ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಹೊರಗೆ ಬರಬೇಕು. ನನ್ನ ಕನ್ನಡಕ್ಕೆ ಒಂದು ಅವಮಾನ ಆಗಿದೆ ಅಂತ ನಾವು ಸುಮ್ಮನೆ ಮನ್ಯಾಗ ಕುಂಡ್ರುದಲ್ರಿ. ಪ್ರತಿಯೊಂದು ಹೆಣ್ಣು ಸಂಘಟನೆಯೊಳಗೆ ತೊಡಗಿದಾಗ ನಾವು ಒಂದು ಸಮಾಜದಲ್ಲಿ ನಮಗೇನೋ ಒಂದು ಅನ್ಯಾಯ ಆದ್ರೂ ಕೂಡ ನಾನು ಅದನ್ನ ಅರಗಿಸಿಕೊಳ್ಳಬೇಡಿ, ನಾನು ಅದಕ್ಕೆ ನ್ಯಾಯವನ್ನು ದೊರಕಿಸಿಕೊಳ್ಳುವ ಧೈರ್ಯ ಈ ಸಂಘಟನೆ ಮುಖಾಂತರ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಹೇಳ್ತಿರ್ತೇನೆ, ಅಡಿಗೆ ಮನೆಗೆ ಅಷ್ಟ ಸೀಮಿತವಾಗಿ ಅಲ್ರಿ ಹೆಣ್ಮಕ್ಳು, ಹೆಣ್ಣು ಮಕ್ಕಳು ಹೊರಗೆ ಬಂದ್ರೆ ದುನಿಯಾ ಮಾಡ್ಬೋದು, ಒಂದು ಸಾಧನೆಯನ್ನು ಮಾಡಬಹುದು. ಯಾಕಂದ್ರೆ ಹೆಣ್ಣಿನಿಂದ ಹುಟ್ಟಿದ ಈ ದೇಶ, ಒಂದು ಹೆಣ್ಣಿನಿಂದ ಬಂದಂತ ಈ ಮಣ್ಣು ಋಣ ಪ್ರತಿಯೊಂದು ಹೆಣ್ಣಿನಿಂದ ಹೆಣ್ಣಿನಿಂದ. ಹಾಗಾಗಿ ಎಲ್ಲರೂ ಹೆಣ್ಣು ಮಕ್ಕಳು ಇದರಲ್ಲಿ ಭಾಗವಹಿಸ್ರಿ, ಒಂದು ಒಳ್ಳೆಯ ಗೌರವ ಸ್ಥಾನವನ್ನು ಪಡ್ಕೊಳ್ಳಿ. ಯಾಕಂದ್ರೆ ಏನೋ ಒಂದು ಬೇಡ, ನಮಗೆ ಒಂದು ನನಗೆ ಅನ್ಯಾಯವಾದಾಗ ಬೇರೆ ಯಾರ ಸಹಾಯವಿಲ್ಲದೆ ನನಗೆ ನಾನು ಅನ್ಯಾಯದ ವಿರುದ್ಧ ಹೋರಾಡುತ್ತೇನೆಂಬ ಧೈರ್ಯ ಪ್ರತಿಯೊಂದು ಹೆಣ್ಣಿಗೂ ಬರಬೇಕು. ಅವಾಗ ಕೂಡ ನಮ್ಮ ದೇಶ ಸುಂದರವಾಗುತ್ತದೆ. ನಾವು ಪ್ರತಿಯೊಬ್ಬ ನಾಗರಿಕರು ಕೇಳ್ಕೋದಷ್ಟೇ, ಈ ಕಾರ್ಯಕ್ರಮಕ್ಕೆ ಸಹಾಯವನ್ನು ಸಹಕಾರ ರಗಡ ಎಲ್ಲರೂ ಮಾಡಿದಾರ. ಮಹದೇವ್ ದಂಡಿನ್ ಸರ್ ಅವರು ನಮ್ಗೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಅವರು ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ನಾವು ಯಾವಾಗಿದ್ರು ಮರೆಯೋದಿಲ್ಲ. ಹಾಗೆ ನಮ್ಮ ಸಂಘಟನೆಯ ಪ್ರತಿಯೊಂದು ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಿತಿನ್ ಸರ್ ಆಗಿರ್ಬೋದು, ತುಕಾರಾಮ್ ಸರ್, ಮಹದೇಶ್ ಅರಳಿಕಟ್ಟಿ ಅವರು, ಬಸವರಾಜ್ ಅರಳಿಕಟ್ಟಿ, ಸಾಕಷ್ಟು ಸದಸ್ಯರು ನಮ್ಮ ಸಂಘಟನೆಗೆ ಎಲ್ಲ ಅವರು ಸಪೋರ್ಟ್ ಮಾಡಿದ್ದಾರೆ. ಒಂದು ಸಿಂಗಿಂಗ್ ಅವಾರ್ಡ್ ಕಾರ್ಯಕ್ರಮಕ್ಕೆ ನಿತಿನ್ ಸರ್ ಒಂದು ದೊಡ್ಡ ನಮಗ ಕೊಡುಗೆ ಅಂತ ಹೇಳ್ಕೋಬೇಕು. ಯಾಕಂದ್ರೆ ಪ್ರಥಮವಾಗಿ ನಾನು ಅವರು ಚರ್ಚೆ ಮಾಡಿದಾಗ ಒಂದು ಸಿಂಗಿಂಗ್ ಅವಾರ್ಡ್ ಕಾರ್ಯಕ್ರಮ ಮಾಡೋ ನಿತಿನ್ ಸರ್ ನಾವು ಕೂಡಿ ಮಾಡಿದ್ವು. ಅದನ್ನು ನೀವೆಲ್ಲರೂ ಕೂಡಿ ಯಶಸ್ವಿಗೊಳಿಸಬೇಕೆಂದು ಹೇಳುತ್ತಾ ನನಗೊಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಹರಿದು ಹೋದ ಮುಂಬೈ, ಹೈದರಾಬಾದ್ ಹಾಗೂ ಮೈಸೂರು ಪ್ರಾಂತಗಳಲ್ಲಿ ಕನ್ನಡ ಭಾಷೆಗಳನ್ನು ಆಡುವ ಜನರನ್ನು ಒಂದುಗೂಡಿಸಿ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರಂದು ದೇಶದಲ್ಲಿ ಭಾಷಾವಾರ ರಾಜ್ಯಗಳನ್ನು ಮಾಡುವಾಗ ಸಮಗ್ರ ಮೈಸೂರು ರಾಜ್ಯ ಉದಯವಾಯಿತು ಐವತ್ತಾರರಲ್ಲಿ. ಆದರೆ ಕರ್ನಾಟಕ ಏಕೀಕರಣ ಕನಸು ಇನ್ನೂ ನನಸಾಗಲಿಲ್ಲ. ನಿಮ್ಗೆ ಗೊತ್ತಿದೆ, ಶ್ರೀಯುತರಾದ ಈ ಒಂದು ಕರ್ನಾಟಕ ಏಕೀಕರಣಕ್ಕೆ ಚಾಲನೆ ಕೊಟ್ಟ ಸ್ಥಳ ಅವಾಗಿನಿಂದಲೇ ಧಾರವಾಡ. ಅದಕ್ಕೆ ಮೂಲ ಪುರುಷರು ಶ್ರೀಯುತರಾದ ಆಲೂರು ವೆಂಕಟರಾವ್, ರಾವ ದೇಶಪಾಂಡೆ, the Ra Bendre, ಕೋ ಚನ್ನಬಸಪ್ಪನವರು, ಸರ್ ಕಂಬಳಿ ಸಿದ್ದಪ್ಪನವರು, ಹಲವಾರು ಸಾಹಿತಿಗಳು, ಶಿಕ್ಷಣ ತಜ್ಞರು, ರಾಜಕಾರಣಿಗಳು ಮುಂತಾದವರು ಈ ಒಂದು ಕರ್ನಾಟಕ ಉದಯ ಆಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಆಗಿನ ಗಾಂಧಿವಾದಿ ನಿಮಗೆ ಗೊತ್ತಿದೆ, ಅಪ್ಪಟ ಕನ್ನಡಿಗರಾದ ಅಂದಾನಪ್ಪ ದೊಡ್ಡಮೇಟಿಯವರು ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ತ್ಮೂರರಲ್ಲಿ, ಐವತ್ತಾರಕ್ಕೆ ನಮ್ಮ ರಾಜ್ಯ ಆಯಿತು, ಆದರೆ ಐವತ್ತೆರಡು ಐವತ್ತ್ಮೂರರಲ್ಲಿ ಬಾಂಬೆ ಸರ್ಕಾರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ದರು. ಅವಾಗ ವಿಧಾನಸೌಧದಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ತ್ಮೂರರಲ್ಲಿ ವಿಧಾನಸಭೆಯಲ್ಲಿ ಕರ್ನಾಟಕ ನಾಮಕರಣದ ಬಗ್ಗೆ ಹಲವಾರು ಬಾರಿ ಪ್ರಸ್ತಾಪನೆ ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ. ಕೊನೆಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಆಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ದೇವರಾಜ ಅರಸು ಅವರು ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವೆಂದು ಎಂದು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದರು. ಆದರೆ ಆಗಾಗಲೇ ಆವಾಗ ನಮ್ಮ ಅದಕ್ಕೂ ಮೊದಲ ಈ ದೊಡ್ಡಮೇಟಿಯವರು ಆಗಿನ ಧಾರವಾಡ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕರಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಶಿಬಿರವನ್ನು, ಇನ್ನೂ ಮೈಸೂರು ರಾಜ್ಯ ಆಗಿರಲಿಲ್ಲ ಅವಾಗ, ಬಾಂಬೆ ಸರ್ಕಾರ ಇತ್ತು, ತಮ್ಮ ರೋಣ ತಾಲೂಕು ಜಕ್ಕರಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಶಿಬಿರವನ್ನು ಆಚರಣೆ ಮಾಡಿದ್ರು ಅವರು. ಆದರೆ ದುರದೃಷ್ಟ ನಮ್ಮ ಕರ್ನಾಟಕ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಆಗುವಾಗಲೇ ಅದಕ್ಕೂ ಮೊದಲೇ ಅಂದಾನಪ್ಪನವರು ಫೆಬ್ರವರಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವಿಧಿವಶರಾಗಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ನಿವೃತ್ತ ನೌಕರರ ಸಂಘ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಮ್ಮೇಳನದಲ್ಲಿ ಎಲ್ಲರೂ ಸೇರಿ ನಿವೃತ್ತ ನೌಕರರ ಭವನದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಗಳಾಗಿ ಮಹದೇವಪ್ಪ ದಂಡಿನವರು, ಈ ನಿವೃತ್ತ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಮಹಿಳಾ ರಾಜ್ಯ ಉಪಾಧ್ಯಕ್ಷರಂತ ಮಂಜುಳಾ ಮೇಡಮ್ ಅವರು ಎಲ್ಲರೂ ಸೇರಿ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಹದೇವಪ್ಪ ದಂಡಿನವರು ಹಾಗೂ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಇವರೆಲ್ಲರ ಸಮ್ಮುಖದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಆ ತದನಂತರ ಇವಾಗ ವೇದಿಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ವೇದಿಕೆ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸಾಧಕರಿಗೆ ಕನ್ನಡ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಕೂಡ ಕೂಡ ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಭವ್ಯವಾದ ಮೆರವಣಿಗೆಯೊಂದಿಗೆ ವಿವಿಧ ಬೀದಿಗಳಲ್ಲಿ ಧಾರವಾಡದಲ್ಲಿ ನಮ್ಮ ಭುವನೇಶ್ವರ ತಾಯಿಯ ಮೆರವಣಿಗೆಯನ್ನು ಕೂಡ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ರಕ್ಷಣಾ ವೇದಿಕೆ ವತಿಯಿಂದ ಆಯೋಜ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ನಾನು ಎರಡು ಮಾತಲ್ಲೂ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತೇನೆ. ಯಾಕಂದ್ರೆ ನಮ್ಮ ಎಲ್ಲ ಸದಸ್ಯರಿಗೂ, ಈ ನಿವೃತ್ತ ನೌಕರರ ಭವನದ ಎಲ್ಲ ಪದಾಧಿಕಾರಿಗಳಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಹಾಗೂ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರ ಸಂಯೋಗದಲ್ಲಿ ನಾವು ಕಾರ್ಯಕ್ರಮ ನಿರ್ವಹಿಸಿದ್ದೇವೆ. ಈಗ ಮುಂಜಾನೆ ಹತ್ತು ಗಂಟೆಗೆ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ವು. ಆ ಧ್ವಜಾರೋಹಣ ಉದ್ಘಾಟನೆಯನ್ನು ನಮ್ಮ ಮಹದೇವಪ್ಪ ದಂಡಿನ್ ಸರ್ ಅವರು ಮಾಡಿದರು. ಅವರ ನೇತೃತ್ವದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ದು. ಹಾಗೆ ಎಲ್ಲ ಒಂದಷ್ಟು ಸಾಧಕರಿಗೆ, ಒಂದಷ್ಟು ಸಾಧನೆ ಮಾಡಿದ ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರವಾಗಿ ಸಾಧನೆ ಮಾಡಿದಂಥ ಸಾಕಷ್ಟು ಮಹಿಳೆಯರಿಗೆ ಕೂಡ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅವ್ರಿಗೆ ನೀಡಬೇಕಂತ ನಾವೆಲ್ಲ ನಮ್ಮ ಕಮಿಟಿ ವತಿಯಿಂದ ಅವರಿಗೆಲ್ಲ ಮಾತಾಡಿಕೊಂಡು ಹಾಗಾಗಿ ಅವ್ರಿಗೆ ನಾವು ನೆರವೇರಿಸಿಕೊಡ್ತಿದ್ದೇವೆ. ಹಾಗಾಗಿ ನಮ್ಮ ಎಪ್ಪತ್ತನೇ ವರ್ಷದ ಕನ್ನಡ ಸ ಈ ಒಂದು ರಾಜ್ಯೋತ್ಸವಕ್ಕೆ ಆಗಮಿಸಿರುವ ಎಲ್ಲ ನನ್ನ ಸರ್ವ ಸದಸ್ಯರಿಗೂ ಹಾಗೂ ಇಡೀ ಕನ್ನಡ ನಾಡಿನ ಜನತೆಗೂ ಕೂಡ ನನ್ನ ಶುಭಾಶಯವನ್ನು ಕೋರುತ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ.
ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘ ಹಾಗೂ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿ ವರ್ಷ ಈ ಕನ್ನಡದ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇವತ್ತು ನಾವು ಈ ಕನ್ನಡ ರಾಜ್ಯೋತ್ಸವ ಆಚರಿಸುವ ವಿಷಯ ಏನಪ್ಪ ಅಂತ ಹೇಳಿದರೆ, ಇವತ್ತಿನ ಯುವ ಪೀಳಿಗೆಗೆ ಕರ್ನಾಟಕ ಯಾವ ರೀತಿ ಉದಯವಾಯಿತು, ಕನ್ನಡದಲ್ಲಿ ಯಾವ ರೀತಿ ಪ್ರಶಸ್ತಿಗಳದಾವು, ಇವೆಲ್ಲ ಮಾಹಿತಿ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾವು ಪ್ರತಿ ವರ್ಷ ನಮ್ಮ ಧಾರವಾಡ ಜಿಲ್ಲಾ ನಿವೃತ್ತ ನೌಕರ ಸಂಘದಿಂದ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಫಂಕ್ಷನ್ಗಳನ್ನಾಗಲಿ ಅಥವಾ ಪುಸ್ತಕಗಳ ಮೇಳವನ್ನಾಗಿ ಮಾಡ್ತಾ ನಾವು ಕನ್ನಡದ ಅಭಿವೃದ್ಧಿಗಾಗಿ ಸದಾ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ತಮ್ಮೆಲ್ಲರಿಗೂ ನಾವು ಮತ್ತೊಮ್ಮೆ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿ ವರ್ಷ ಇದೇ ರೀತಿ ನಮ್ಮ ನಿವೃತ್ತ ನೌಕರರ ಸಭಾಂಗಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ನಾವು ಕೂಡಿ ಪ್ರತಿ ಹೆಚ್ಚು ಹೆಚ್ಚು ನಮ್ಮ ಯುವ ಪೀಳಿಗೆಗೆ ಕನ್ನಡದ ಬಗ್ಗೆ ಕಿಚ್ಚನ್ನು, ಕನ್ನಡದ ಇತಿಹಾಸವನ್ನು ನಾವು ತಿಳಿಸೋ ಒಂದು ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಿಮ್ಗೆ ಗೊತ್ತಿದೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ ಈ ವರ್ಷ ಎಪ್ಪತ್ತು ಜನ ಸಾಧಕರಿಗೆ ಕರ್ನಾಟಕ ಸರ್ಕಾರ ಸಮಾರಂಭವನ್ನು ಇವತ್ತು ಮಾಡ್ತಾ ಇದೆ. ಅದೇ ರೀತಿ ಕನ್ನಡ ಭಾಷೆಯನ್ನು, ಕನ್ನಡ ಪುಸ್ತಕಗಳನ್ನು ಓದಲಿಕ್ಕೆ ಕರ್ನಾಟಕ ಸರ್ಕಾರ ಎಲ್ಲ ಕನ್ನಡ ಪುಸ್ತಕಗಳಿಗೆ ಈ ನವೆಂಬರ್ ಪೂರ್ತಿ ದಿನ, ಪೂರ್ತಿ ತಿಂಗಳ ಐವತ್ತು ಪರ್ಸೆಂಟ್ ರಿಯಾಯಿತಿಯಲ್ಲಿ ಕನ್ನಡ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಪ್ರಕಟಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚು ಹೆಚ್ಚು ಜನ ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡದ ಇತಿಹಾಸವನ್ನು ತಿಳಿದುಕೊಳ್ಳಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ನಮ್ಮ ಕರ್ನಾಟಕ ಕನ್ನಡಕ್ಕೆ ಹೆಚ್ಚಿನ ಒಂದು ರಾಷ್ಟ್ರ ಸ್ಥಾನಮಾನ ಸಿಕ್ಕಿದೆ. ನಮ್ಮ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯಲ್ಲಿ ಕರ್ನಾಟಕಕ್ಕೆ ನಾಲ್ ಒಟ್ಟು ಎಂಟು ಜನರಲ್ಲಿ ಧಾರವಾಡ ಜಿಲ್ಲೆಗೆ ನಾಲ್ಕು ಜನ ಪ್ರಶಸ್ತಿ ಸಿಕ್ಕಿದೆ. ಅದು ನಿಮಗೆ ಗೊತ್ತಿದೆ. Da Ra Bendre ಅವರಿರ್ಬೋದು, ವಿ ಕೆ ಗೋಕಾಕ್ ಇರ್ಬೋದು, ಗಿರೀಶ್ ಕಾರ್ನಾಡ್ ಅವರು ಇರ್ಬೋದು ಮತ್ತು ಕುಮಾರ್ ಅವರು ಇರ್ಬೋದು. ಇದೇ ರೀತಿ ಇನ್ನೂ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬರಲಿ. ಈ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಕೆಲಸವನ್ನು ಕನ್ನಡಕ್ಕಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಕನ್ನಡ ನಮ್ಮ ಉಸಿರಾಗಲಿ, ಕನ್ನಡ ನಮ್ಮ ಧ್ವನಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಯುವ ಪೀಳಿಗೆಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊನೆಯದಾಗಿ ಎಲ್ಲ ನಮ್ಮ ಬಂಧುಗಳಿಗೆ ಮತ್ತೊಮ್ಮೆ ಕರ್ನಾಟಕ ಎಪ್ಪತ್ತನೇ ರಾಜ್ಯೋತ್ಸವ ಸಮಾರಂಭದ ಹಾರ್ದಿಕ ಶುಭಾಶಯಗಳು.
ವರ್ಷದ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಒಂದು ನಮ್ಮ ಕನ್ನಡ ನಾಡಿನ ಜನತೆಗೆ, ನಮ್ಮ ಸಂಘಟನೆಗೆ ಒಂದು ಹೆಮ್ಮೆಪ್ಪ, ಒಂದು ಬಂಪರ್ ಬಹುಮಾನ ಅಂತ ಹೇಳ್ಬೋದು. ನಾವು ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಮೂವತ್ತು ರಾಟಿ ಹೊಲ ಹೊಲಿಗೆ ಯಂತ್ರವನ್ನು ಕಡು ಬಡವರಿಗೆ ನಮ್ಮ ಸಂಘಟನೆಯಿಂದ ಅವರಿಗೆ ಒಂದು ಕೊಡಿಸ್ತಿದ್ದೀವಿ. ಈ ನವೆಂಬರ್ ಎಂಡಿಗೆ ಇಪ್ಪತ್ತು ಇಪ್ಪತ್ತೆಂಟು ತಾರೀಕಿಗೆ ಅವು ಬರ್ತಿದ್ದಾವೆ. ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆಯ ಮೇರೆಗೆ ಒಂದು ಮೂವತ್ತು ಹೊಲಿಗೆ ಯಂತ್ರವನ್ನು ನಮ್ಮ ಸದಸ್ಯರಿಗೆ ನಾವು ಕಡು ಬಡವರಿಗೆ ಕೊಡಿಸ್ತಾ ಇದ್ದೇವೆ. ಹಾಗಾಗಿ ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಒಂದು ಲಕ್ಷ ಇನ್ಶೂರೆನ್ಸ್ ಕಾರ್ಡುಗಳನ್ನು ಒಂದು ನೂರು ಜನರಿಗೆ ನಾನು ಮಹಿಳಾ ಘಟಕದ ವತಿಯಿಂದ ಅವ್ರಿಗೆ ಮಾಡಿಸಿಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ನಮ್ಮ ಸಂಘಟನೆ ಎಲ್ಲ ಹೆಣ್ಣು ಮಕ್ಕಳು ಇನ್ವಾಲ್ವ್ ಆಗ್ರಿ. ಈ ಸಂಘಟನೆ ಒಂದು ದೊಡ್ಡ ಪ್ರಮಾಣ ಆಗಿ ಬೆಳೆಸ್ಬೇಕನ್ನೋದು ನನ್ನ ಒಂದು ಆಸೆ. ಹಾಗಾಗಿ ಈಗ ನವೆಂಬರ್ ಹದಿನೈದನೇ ತಾರೀಕು ಇನ್ನೂ ನಾವು ಡೇಟ್ ಫಿಕ್ ಕನ್ಫರ್ಮ್ ಫಿಕ್ಸ್ ಮಾಡಿಲ್ಲ ರೀ. ಅದು ಸಿಂಗಿಂಗ್ ಅವಾರ್ಡ್ ಅಂತ ಕಾರ್ಯಕ್ರಮ ಹಮ್ಮಿಕೊಂಡು, ಯಾಕಂದ್ರೆ ಧಾರವಾಡದ ಒಂದು ನಾಡ ಹಬ್ಬ ಮಾಡ್ಬೇಕನ್ನೋದು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕನಸು. ಪ್ರಥಮವಾಗಿ ಬಂದವರಿಗೆ ಐವತ್ತು ಒಂದು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು, ತೃತೀಯ ಬಹುಮಾನ ಹದಿನೈದು ನಗದು ಬಹುಮಾನಗಳನ್ನು ಆಯೋಜನೆ ಮಾಡಿದೆವು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮನ್ನೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇವೆ.
ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.